ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ನಮಸ್ಕಾರ ಅಣ್ಣ.
ಅಣ್ಣ ಹೇಳಿ.
ಇದೊಂದು ಗಾಡಿ ಕಳಿಸ್ಕೊಟ್ಟಿರಲ್ಲ, wagonr.
ವ್ಯಾ wagonr ಅಣ್ಣ.
ಮಾಡಲ್ ಎಷ್ಟಿದೆ?
ಮಾಡಲು ಎರಡು ಸಾವಿರದ ಮೂರು ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಹಾಂ.
ಓನರು?
ಓನರಾ?
ಹಾಂ.
ತಗೊಂಡ್ರೆ ಎಂಟನೇ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. ಅದು ನಿನ್ನೆ ಹೇಳಿದ್ನಲ್ಲ ಅಣ್ಣ, ಹಂಗಾಗಿದೆ.
ಹ್ಞೂ, ಹೌದಾ?
ಹಾಂ.
ಹ್ಞೂ, ಏನಾದ್ರು ಇನ್ಸೂರೆನ್ಸ್ ಏನೋ ಕಾಪಿ ಕಳ್ದೋಗಿದೆಯಾ?
ಹಾಂ, ಇನ್ಸೂರೆನ್ಸ್ ಕಾಪಿ ಕಳ್ದೋಗಿದೆ, ಬಟ್ ಇನ್ಸೂರೆನ್ಸ್ ರನ್ನಿಂಗಲ್ಲಿದೆ.
ಹೌದಾ?
ಹಾಂ, ಎಫ್ ಡಿನೂ ರನ್ನಿಂಗಲ್ಲಿದೆ.
ಹ್ಞೂ, ಅದು ಯಾವ ಕಂಪ್ನಿಯಿಂದ ಮಾಡ್ತಿತ್ತು ಅಂತ ಗೊತ್ತಿಲ್ಲ ಇನ್ಸೂರೆನ್ಸ್ ನಿಮಗೆ?
ಯಾವ್ದ್ರದ್ದು ಅಂತ ಹೇಳಿಲ್ಲ ಮಾರ್ರ, ಕೇಳಿ ಹೇಳ.
ಹೌದಾ, ಕೇಳ್ಬಿಟ್ಟು ಹೇಳಿ ತಗೊಳ್ಳೋರ್ಗೆ.
ಹಾಂ ಹಾಂ, ಅಲ್ಲ ಅಣ್ಣ, ಹಾಂ ಸರಿ.
ಓಕೆನಾ?
ತಗೊಂಡ್ ಹಾಂ ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
ರನ್ನಿಂಗು ಒಂದು ಚಿಲ್ಲರೆ ಆಗಿದೆ ಅಣ್ಣ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ?
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಇಂಜಿನ್ ಎಲ್ಲ ಚೆನ್ನಾಗಿದೆ.
ಪೆಟ್ರೋಲ್?
ಕುಷನ್ ಆಗಿದೆ ಲೆದರ್ದು.
ಹಾಂ.
ಆಮೇಲೆ ಫ್ರಂಟ್ ಎರಡು ಹೊಸದು ಟೈರ್.
ಹಾಂ.
ಮತ್ತೆ ಒಳಗೆಲ್ಲ ಇಂಟೀರಿಯರ್ ಚೆನ್ನಾಗಿದೆ.
ಇದು ಮ್ಯೂಸಿಕ್ ಪ್ಲೇಯರ್ ಹತ್ರ ಹಾಕಿದ್ದೀರಾ?
ಹಾ, ಮ್ಯೂಸಿಕ್ ಎಲ್ಲ ಇದೆ.
ಪವರ್ ವಿಂಡೋ ಬರ್ತದೆ ಗಾಡಿಗೆ?
ಹಾ.
ಪವರ್ ವಿಂಡೋ?
ಪವರ್ ವಿಂಡೋ ಇಲ್ಲ ಅಣ್ಣ.
ಇಲ್ಲ, ಮ್ಯಾನುವಲ್.
ಹ್ಮ್, ಸೆಂಟ್ರಲ್ ಲಾಕ್ ಇದೆ.
ಓಕೆ ಓಕೆ ಎಷ್ಟು ಕೊಡ್ತದೆ ಸರ್ ಮೈಲೇಜು?
ಮೈಲೇಜ್ ಒಂದು ಹದಿನೆಂಟರಿಂದ ಇಪ್ಪತ್ತು ಕೊಡ್ಬೋದು ಅಣ್ಣ.
ಪೆಟ್ರೋಲ್ ಥರ ಇದು?
ಹಾ, ಪೆಟ್ರೋಲ್ ವೇರಿಯಂಟ್.
ಲೊಕೇಶನ್ ಸರ್ ಗಾಡಿ ಇರೋದು?
ಲೊಕೇಶನ್ ತೀರ್ಥಹಳ್ಳಿ.
ತೀರ್ಥಹಳ್ಳಿ.
ಹಾ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿಗೆ ಒಂದು ಒಂದು ನಲ್ವತ್ತು ಹೇಳ್ತಿದೀವಿ.
ಹಾಂ.
ಬಂದ್ರೆ ಒಂದು ನಿಮ್ ಕಡೆಯಿಂದ ಏನಾದ್ರು ಬಂದ್ರೆ ಒಂದು ಒಂದು ಮೂವತ್ತ ಎರಡು ಹಿಂಗೆ ಬಿಟ್ಕೊಡ್ತೀವಿ.
ಒಂದು ಮೂವತ್ತೆರಡಕ್ಕೆ ಮಾಡ್ಕೊಡ್ತೀರಾ?
ಹಾ, ನಿಮ್ ಕಡೆಯಿಂದ ಬಂದ್ರೆ.
ನಮ್ಮ ಕಡೆಯಿಂದ ಬಂದರೆ.
ಹಾ.
ಮಾಡಲ್ ಎಷ್ಟು, ಎರಡು ಸಾವಿರದ?
ಎರಡ್ ಸಾವಿರದ ಮೂರು ಅಣ್ಣ.
ಮೂರು. ಓನರು ಎಂಟು ಓನರ್ ತಗೊಂಡ್ರೆ?
ಹಾ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ?
ಹಾ ಹಾ.
ಓಕೆ, ತೀರ್ಥಹಳ್ಳಿ ಲೊಕೇಶನ್?
ಹಾ, ತೀರ್ಥಹಳ್ಳಿ ಅಣ್ಣ.
ಒಂದು ಮೂವತ್ತೆರಡು ಫೈನಲ್.
ಹಾ.
ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾ ಹಾ ಸರಿ ಅಣ್ಣ.
ಬಂದರೆ ನೀವು ಅಲ್ದಂಗೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾ, ಸರಿ ಅಣ್ಣ.
Thank you.
ಹಾ.